ಆ ಎಲ್ಲ ಸ್ನೇಹಿತರ, welcome back to another new video. ಎಲ್ಲಪ್ಪ ಹೊರಟಿದ್ದೀನಿ ಅಂತಂದರೆ ಮಂತ್ರಾಲಯ ಹೋಗ್ತಾ ಇದ್ದೀನಿ ಫ್ಯಾಮಿಲಿ ಜೊತೆ. ಫುಲ್ ನಮ್ಮ ಬಲರಾಮನ ಆವಾಗಲೇ ಹೇಳ್ದಂಗೆ ಲಾಸ್ಟ್ ವಿಡಿಯೋಲ್ಲಿ ನೋಡಿತೀರ, ಎಲ್ಲ ಸೆರಾಮಿಕ್ ಕೋಟಿಂಗ್ ಎಲ್ಲ ಮುಗಿಸ್ಕೊಂಬಂದು ಇಲ್ಲಿ ಗಾಡಿ ನಿಲ್ಸಿರ್ತೀನಿ. ಈಗ ಹೊರಟಿದ್ದೀನಿ, ಟೈಮ್ ಒಂದು ಸುಮಾರು ಆರೂವರೆ ಆಗ್ತಾ ಬರ್ತೈತೆ. ಫ್ಯಾಮಿಲಿ ಹೋಗ್ತಾ ಇರೋದು ನಾನು, ನಮ್ಮ ತಮ್ಮ, ನಮ್ಮ ಅಪ್ಪ, ನಮ್ಮಮ್ಮ, ಆಮೇಲೆ ನಮ್ಮ ತಮ್ಮ ಫ್ರೆಂಡ್ ಒಬ್ಬ ಬರ್ತಾನೆ ಅಭಿ ಅಂತ. ಅಲ್ಲೋ ನೋಡ್ರಿ, ಈ ಜನ ಐದು ಜನ ಹೋಗ್ತಾರೆ ಟೋಟಲಾಗಿ. ಕ್ರೇಜ್ ಇರುತ್ತೆ ಅನ್ಕೊಳ್ಳಿ. ಇಲ್ಲಾಗೋ ತುಂಬ ದಿವಸ ಆಗೋಯಿತು ಫ್ಯಾಮ್ಲಿನೆಲ್ಲ ಆಚೆ ಕರ್ಕೊಂಡೋಗಿ. ತುಂಬಾ ತುಂಬ ಒಂದು ನಾಲ್ಕೈದು ತಿಂಗಳ ಮೇಲೆ ಆಗುತ್ತೆ, ನಾಲ್ಕೈದು ಒಂದು ಆರು ತಿಂಗಳ ಮೇಲೆ ಆಗುತ್ತೆ. ಲಾಸ್ಟ್ ಟ್ರಿಪ್ ಒಂದು ಧರ್ಮಸ್ಥಳ ಕರ್ಕೊಂಡೋಗಿ ಅದೇ ಲಾಸ್ಟು. ಹಾಗಾಗಿ ಒಂದೊಂದು ಫ್ಯಾಮಿಲಿ ಟ್ರಿಪ್ ಹೊಡಿತಾ ಇರಬೇಕು. ಏನಾಯ್ತು ಗುರು ಜೀವನದಲ್ಲಿ ಪಾಪ, ಅವ್ರನ್ನ ಅವಾಗ ಅವಾಗ ಒಂದು ಟ್ರಿಪ್ಪು ಅಲ್ಲಿ ಇಲ್ಲಿ ಅಂತ ಕರ್ಕೊಂಡೋಗಿ ಒಂದು ಸ್ವಲ್ಪ ಜಾಲಿ ಮಾಡಿಸ್ಬೇಕು. ಈಗ ಶಿಸ್ತಾಗಿ ಅವ್ರ ಜೊತೆ ಒಂದು ಆರಾಮ ಮಂತ್ರಾಲಯ ದೇವಸ್ಥಾನಕ್ಕೆ ಹೋಗಿ ನೆಮ್ಮದಿಯಾಗಿ ಒಂದು ಸ್ವಲ್ಪ ಪೀಸ್ಫುಲ್ಲಾಗಿ, ನಾನು ತುಂಬ ದಿವಸ ಆಗೋಯ್ತು ಹೋಗಿ ರಾಯರ್ ಭೇಟಿ ಮಾಡಿ, ಅಂದರೆ ರಾಯರ್ನ ಒಂದು ದರ್ಶನ ತೊಗೊಂಡು ಕ್ಲೀನಾಗಿ ಅವ್ರ ಹತ್ರ ಒಂದು ಬ್ಲೆಸ್ಸಿಂಗ್ ಎಲ್ಲ ಮಾಡಿಸ್ಕೊಂಡು, ನಮ್ಮ ಬಲರಾಮನ್ಗೂ ಒಂದು ಕ್ಲೀನಾಗಿ ಒಂದು ಬ್ಲೆಸ್ಸಿಂಗ್ ಗಿಸ್ಸಿಂಗ್ ಎಲ್ಲ ಮಾಡಿಸ್ಕೊಂಡು ಬರೋಣಂತೆ. ಹಾಗೆ ನಾ ಇನ್ನೊಂದು ಏನಪ್ಪ ಗುಡ್ ನ್ಯೂಸ್ ಅಂದರೆ, ನಮ್ಮ ಮಲ್ಲೇಶ ಕೂಡ ಅವ್ರ ಫ್ಯಾಮಿಲಿ ಜೊತೆ ಪ್ಲ್ಯಾನ್ ಮಾಡೋನೆ. ಅವನು ಇವತ್ತು ಆ್ಯಕ್ಚುಲಿ ಬರ್ಬೋದು. ಅವನಂದರೆ ಮಿಡ್ ನೈಟ್ ಓಡ್ತಾನೆ, ನಾನು ಇವಾಗ ಸಂಜೆ ಓಡ್ತಾ ಇದ್ದೀನಿ. ಮಿಡ್ ನೈಟ್ ಒಂದು ಹನ್ನೆರಡು ಗಂಟೆಗೆ ನಾನು ಅಲ್ಲಿಂದ ಸ್ಟಾರ್ಟ್ ಆಗ್ತಾನೆ, ಮಾಗಡಿ ರೋಡಿಂದ. ಅಲ್ಲಿ ಸ್ಟಾರ್ಟ್ ಆದರೆ ಸೀದಾ ಬರೋಷ್ಟೊತ್ತಿಗೆ ಬೆಳಗಿನ ಜಾವ ಆಗುತ್ತೆ. ಡೈರೆಕ್ಟ್ ಬಂದು ಅವನು ದರ್ಶನ ಗಿರ್ಶನ ಮಾಡಿಕೊಂಡು ಹೊರಡ್ತಾ ಇರೋದೆ. ಬೆಳಗ್ಗೆ ಸಿಗ್ತಾನೆ ನಮಗೆ, ಅವನ ಜೊತೆನೂ ಒಂದು ಮಾತುಕತೆ ಎಲ್ಲ ಮಾತಾಡೋಣ. ಫುಲ್ ಅವನ ಜೊತೆನೂ ಟೈಮ್ ಪಾಸ್ ಮಾಡ್ಕೊಂಡು, ಅವ್ರ ಫ್ಯಾಮ್ಲಿನೂ ಬರ್ತೈತೆ, ನಮ್ಮ ಫ್ಯಾಮಿಲಿ ಅವ್ರ ಫ್ಯಾಮಿಲಿ ಎಲ್ಲ ಒಂದು ಲಂಚ್ ಗಿಂಚು ಮಾಡಿಕೊಂಡು ಜಾಲಿಯಾಗಿ ಬರೋಣ. ಸದ್ಯಕ್ಕೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದಾಯ್ತು ನೋಡ್ರಿ. ಗಾಡಿಯಲ್ಲೆಲ್ಲ full loaded, water bottle, luggage ಗೇಜ್ ಎಲ್ಲ ಲೋಡ್ ಮಾಡ್ಕೊಂಡು ಹೊಡ್ತಾ ಇದ್ದಾರೆ. ಅಪ್ಪ ಸಿಂಪಲಾಗಿ ರೆಡಿ ಆಗೋರು, ನೈಟೆಲ್ಲ ಹೋಗ್ತಾ ಇರೋದು ಯಾರು ನೋಡ್ತಾರೆ. ನಾನು ಸಿಂಪಲಾಗಿ ರೆಡಿ ಆಗಿದೆ, ಏನು ರೆಡಿ ಏನಾಗಿಲ್ಲ. ಸುಮ್ಮನೆ ಒಂದು ಟೀ ಶರ್ಟ್ ಗೀ ಶರ್ಟ್ ಹಾಕ್ಕೊಂಡು ಒಂದು ಪ್ಯಾಂಟ್ ಹಾಕೊಂಡು ಹೊರಟಿದ್ದಾರೆ. ಬನ್ನಿ ಓಡೋಣ ಡೈರೆಕ್ಟು ನಮ್ಮ ಪಯಣ ಮಂತ್ರಾಲಯ ಕಡೆಗೆ. ಹೆಂಗಪ್ಪ ಓಡ್ತಾ ಇದ್ದೀನಿ ಅಂತಂದರೆ, ನಮ್ಮ ಇವಾಗ ಚೆನ್ನೈ ಆಮೇಲೆ ತುಮಕೂರು ಎಕ್ಸ್ಪ್ರೆಸ್ ಹೈವೇ ಐತೆ ಗೊತ್ತಾ, ಆ ರೋಡ್ ತಗೊಂಡು ದೇವನಹಳ್ಳಿ ಎಕ್ಸಿಟ್ ಇಳಿತೀನಿ. ದೇವನಹಳ್ಳಿ ಎಕ್ಸಿಟ್ ಇಳಿದ್ಬಿಟ್ಟು ಅಲ್ಲಿಂದ ಸೀದಾ ನಾವು ಅನಂತಪುರ ಹೈವೇ, ಅಂದರೆ ನಮ್ಮ ಹೈದ್ರಾಬಾದ್ ಹೈವೇ ಹತ್ಬಿಡ್ತೀರಿ. ಅಲ್ಲಿಂದ ಅಲ್ಲಿ ಗೊತ್ತಿ ಹತ್ರ ಒಂದು ಲೆಫ್ಟ್ ಹೊಡಿಬೇಕು. ಅಲ್ಲಿಂದ ಒಳಗಡೆ ಒಂದು ಸ್ವಲ್ಪ ಗಲ್ಲಿ ರೋಡು, ಗೊತ್ತಿವರೆಗೂ ಫೋರ್ ಲೇನ್ ರೋಡ್ ಐತೆ, ಸಖತ್ತಾಗೈತೆ ರೋಡು. ಹಿಂಗೆ ಗೊತ್ತಿ ದಾಟಿದ್ಮೇಲೆ ಒಂದು ಸ್ವಲ್ಪ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಸ್ವಲ್ಪ ಹಿಂಸೆನೆ, ಸಿ ಡಬಲ್ ರೋಡ್ ಇರೋದು. ನೈಟಲ್ಲ ಸ್ವಲ್ಪ ಕಷ್ಟ ಇರುತ್ತೆ. ನೋಡೋಣ ಜರ್ನಿ ಯಾವ ಥರ ಇರುತ್ತೆ, ಏನು ಕತೆ ಅಂತ. ಬನ್ನಿ ಇವಾಗ ಫಸ್ಟು ಓಡೋಣ ಇಲ್ಲಿಂದ. ಈ ಥರ ಇದೆ ನೋಡ್ರಪ್ಪ ತುಮಕೂರು ಚೆನ್ನೈ ಎಕ್ಸ್ಪ್ರೆಸ್ ಹೈವೇ ಹೊಡಿದ್ದೀನಿ. ಈ ಕಡೆ ಲೆಫ್ಟ್ಗೆ ದೇವನಹಳ್ಳಿ ಬರ್ತದೆ ಏರ್ಪೋರ್ಟು. ನಮ್ಮ ಪಯಣ ಇವಾಗ ಮಂತ್ರಾಲಯ ಕಡೆ. ಯಾರ್ಯಾರು ಕಾರಲ್ಲಿ ತೋರಿಸ್ತೀನಿ ನೋಡ್ರಿ. ಇದು ಅಮ್ಮ ಒಂದು ಆಯ್ ಹೇಳ್ರಿ, ಸ್ಟಡಿ ಆಗ್ಬೇಡ್ರಿ, ಏನು ಹೇಳ್ಬೇಡ್ರಿ, ಹೇಳಿದ್ರೆ ಒಳ್ಳೇದು.
ನಾನೇನ್ ಹೇಳಲ್ಲ ನಿಂಗೆ. ಹ್ಮ್.
ನಮ್ಮ ತಮ್ಮ, ಅಪ್ಪ, ನಮ್ಮ ತಮ್ಮವರ ಫ್ರೆಂಡು ಅಭಿ ಅಂತ ಕೂತ. ಏಯ್ ಕಾಣಿಸ್ತಾ ಇದೆಯಾ? ಐದು ಜನ ಹೊರಟಿದ್ದಾರೆ, ನೆಮ್ಮದಿ ಬರೋಣ. ಇವ್ರದ್ರೊಳ್ಳೆ ಟಾರ್ಚರ್ ಆಗ್ಬಿಡೈತೆ ನನಗೆ. ಆ ಕಿಟಕಿ ಇಳ್ಸು, ಕಿಟಕಿ ಇಳ್ಸು, ಕಿಟಕಿ ಇಳ್ಸು ಅಂತೆ. ಅದೇನು ಕಿಟಕಿ ಇಳಿಸೋದು, ಗಾಡಿ ಎಲ್ಲ ಅಲ್ಲಾಡ್ತೆ ಕಿಟಕಿ ಇಳಿಸಿದ್ರೆ. ಕಾರಿಂದ ಆಚೆ ಇಳಿಸ್ಬಿಡೋಣ ಅನ್ಸ್ಬಿಟ್ಟೈತೆ. ಇಂಥವ್ರೆಲ್ಲ ಅದೇನೋ ಕಸ್ಬೇಕು ಕಾರೊಳಗಡೆ ನೋಡ್ರಿ. ಹೈ ವೆದರ್ ಅಂತೂ ಮಳೆ ಬರೋ ಥರ ಐತೆ. ನೀವು ನೋಡೋ ಮೋಡ ಫುಲ್ಲು ಮುಚ್ಕೊಂಬಿಟ್ಟೈತೆ. ನೋಡೋಣ, ಒಂದು ನೂರಲ್ಲೇ ಕ್ರೂಸ್ ಮಾಡ್ಕೊಂಡು ಮೈಲೇಜ್ ಎಷ್ಟು ಬರ್ತದೆ ಚೆಕ್ ಮಾಡೋ ಗಾಡಿ. ಸರ್ವಿಸ್ ಆದ್ಮೇಲೆ ಮೈಲೇಜ್ ಚೆಕ್ ಮಾಡಿಲ್ಲ. ಸ್ನೇಹಿತರೆ, ಇಲ್ಲಿಂದನೇ ಕಾಣಿಸ್ತೈತೆ ನೋಡ್ರಿ ನಮ್ಮ ದೇವನಹಳ್ಳಿ ಏರ್ಪೋರ್ಟ್, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಏನು ಕಾಣಿಸ್ತೈತೋ ಅದೇ ರನ್ವೇ. ಡೈರೆಕ್ಟ್ ಫ್ಲೈಟ್ ರನ್ವೇ ಕಾಣಿಸೋದು ಇಲ್ಲಿಂದ. ಮನೆಯಿಂದ ಒಂದು ಇಪ್ಪತ್ತೆರಡು ಕಿಲೋಮೀಟರ್ ಆಗುತ್ತಲ್ಲ ಏರ್ಪೋರ್ಟು. ಬರ್ಬೇಕಾದ್ರೆ ನಮ್ಮ ಅಮ್ಮ ತೋರಿಸ್ಬೇಕಂತೆ. ಅವ್ರು ಇದುವರೆಗೂ ಒಂದೇ ಒಂದ್ಸರಿ ಕೂಡ ಏರ್ಪೋರ್ಟ್ ನೋಡ್ಲಿಲ್ಲ. ಇರಿ ಲೈಟ್ ಹಾಕೊಂಡು ಕಾಣಿಸಲ್ಲ, ಮೊದಲೇ ಕರ್ಗಿದ್ದೀನಿ. ನಮ್ಮ ಅಮ್ಮ ಇದುವರೆಗೂ ಏರ್ಪೋರ್ಟ್ ನೋಡಿಲ್ಲ ಅಂತೆ. ಒಂದ್ಸರಿ ಕರ್ಕೊಂಡೋಗಿ ಬರ್ಬೇಕಾದ್ರೆ ಅಂದಿವೆ ಲೇಟ್ ಗೀಟ್ ಆಯ್ತು ಅಂದ್ರೆ ಕರ್ಕೊಂಡೋಗಿ ಒಂದ್ಸರಿ ತೋರ್ಸ್ಕೊಂಡ್ ಬಂದ್ಬಿಡೋಣ. ಏರ್ಪೋರ್ಟು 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 ನೋಡಿಲ್ಲ ನೋಡಿಲ್ಲ ಅಂತ. ಏರ್ಪ್ಲೇನ್ ಒಳಗೆ ಸ್ವಲ್ಪ ಈ ಸಲ ಕರ್ಕೊಂಡು ಹೋಗೋಣ, ಸದ್ಯಕ್ಕೆ ಏರ್ಪೋರ್ಟ್ ತೋರ್ಸೋಣ ಸಾಕು. ಬರ್ಬೇಕಾದ್ರೆ ತೋರ್ಸ್ಕೊಂಬ, ಆದ್ರೆ ಟೈಮ್ ಇದ್ರೆ ತೋರ್ಸ್ಕೊಂಬರೋಣ. ಏನಂತೀರಾ? ಉಸಿರೇ ಇಲ್ಲ, ಸುಮ್ಮನೆ ವಿಡಿಯೋ ತೋರಿಸು ಬೇಜಾರು. ಸ್ನೇಹಿತರೆ, ಇಲ್ಲ ಬಲ್ಗೇರ್ ಹತ್ರ ಇಂಡಿಯನ್ ಬಂಕ್ ಇತ್ತು, ಆ ಗರ್ ಅಂತ ಐತಲ್ಲ ಅಲ್ಲಿ ನೋಡ್ರಿ, ಇಲ್ಲ ಲಾರಿ ಲಾರಿಗಳು. ಈ ಬಂಕಲ್ಲಿ ಸಿ ಎನ್ ಜಿ ಇತ್ತು ಬಲ್ಗೇರ್ ಹತ್ರ, ಅಲ್ಲಿ ಒಳಗಡೆ ಐತೆ. ಸಿ ಎನ್ ಜಿ ಗಿನ್ ಜಿ ಫಿಲ್ ಮಾಡಿಸ್ಕೊಂಡು ಹಂಗೆ ಪೆಟ್ರೋಲ್ ಒಂದು ಸಾವಿರದ ಇಪ್ಪತ್ತು ರೂಪಾಯಿ ಹಾಕ್ಸ್ಕೊಂಡಿದ್ದೀನಿ ಸೇಫ್ಟಿಗೆ ಇರಲಿ ಅಂತ. ಇಲ್ಲಿ ಬಿಟ್ರೆ ನೆಕ್ಸ್ಟು ಡೈರೆಕ್ಟ್ ಇನ್ನು ಅನಂತಪುರ. ಸ್ವಲ್ಪ ಏರ್ ಹಿಡಿಸ್ಬೇಕು. ಇಲ್ಲಿ ಏರ್ ಹಿಡ್ಸೋಣ ಅಂದರೆ ಪಾಪ ಲಾರಿಗಳು ಅಡ್ಡ ಹಾಕ್ಬಿಟ್ಟವ್ರಂತೆ. ಮುಂದೆಲ್ಲ ಏರ್ ಗೀರ್ ಹಿಡಿಸ್ಕೊಂಡು ಸೀದಾ ಹೊಡ್ಬೇಕು. ಪೆಟ್ರೋಲು ಅವ್ರ ಕೈಯಲ್ಲಿ ಹಾಕ್ಸಿದ್ದೀನಿ, ಸಿ ಎನ್ ಜಿ ಮಾತ್ರ ನಾನು ಹಾಕಿಸ್ಕೊಂಡೆ ನನ್ನ ಕೈಯಲ್ಲಿ. ಪೆಟ್ರೋಲ್ ಅವ್ರ ಕೈಯಲ್ಲಿ ಕಾಸು ಕೊಡ್ಸಿದ್ದೀನಿ. ಇಲ್ಲಿಂದ ಡೈರೆಕ್ಟ್ ಅನಂತಪುರ ನೋಡಿ, ಏನೇ ಜೀರೋ ಮಾಡೋಣ, ಮೈಲೇಜ್ ಬರುತ್ತೆ ಏನು ಕತೆ ನೋಡೋಣ. ಇಲ್ಲಿಂದ ಹೊರಟ್ರೆ ಡೈರೆಕ್ಟ್ ಅನಂತಪುರ ಬಂಕ್ ಹತ್ರನೇ ಹಾಕ್ಸೋದು. ಅಲ್ಲಿ ಎಚ್ ಪಿ ಬಂಕ್ ಐತೆ ಲೆಫ್ಟಲ್ಲಿ, ಕಿಯಾ ಆಪೋಸಿಟು. ಅಲ್ಲೊಂದು ಫುಲ್ ಮಾಡಿಸ್ಕೊಂಡು ಸಿ ಎನ್ ಜಿ. ಇನ್ನು ಗೊತ್ತಿದ್ದಾಯ್ತು ಹೋಗ್ಬೋದು, ಮೋಸ್ಟ್ಲಿ ಮಂತ್ರಾಲಯವ್ರಿಗೆ ಹೋಗ್ಬೋದು ಅನ್ಕೊಂತೀನಿ. ನೋಡೋಣ ಏನು ಕತೆ ಅಂತ. ಬನ್ನಿ ಓಡೋಣ, ಓಡೋದಾ? ಅದ್ಕಳ್ರಿ ಅದ್ಕಳ್ರಿ. ಸ್ನೇಹಿತರ, ಊಟಕ್ಕೆ ಅಂತ ಗಾಡಿ ಸೈಡ್ಗೆ ಹಾಕಿದ್ರೆ ಯಾವುದಪ್ಪ ಹೋಟ್ಲು ಅಂದರೆ ಅದು ಸಾವಿಯ ರಸ ಅಂದೆ. ಎಕ್ಸಾಕ್ಟಾಗಿ ಲೊಕೇಶನ್ ಗೊತ್ತಿಲ್ಲ, ಕಿಯಾಯಿಂದ ಒಂದು ಮೂವತ್ತು ಕಿಲೋಮೀಟ್ರ್ ಹಿಂದೆ ಐತೆ. ಹೋಟ್ಲು ಪ್ರೀಮಿಯಮ್ ಆಗೈತೆ ಅನ್ಕೊಳ್ಳಿ, ಕ್ರೇಜಿ ಆಗೈತೆ, ಪ್ರೀಮಿಯಂ ಕ್ರೇಜಿ ಆಗೈತೆ. ರೆಡ್ ಕಾರ್ಡು ಹಂಗೆ ಐತೆ, ಎಷ್ಟು ಪ್ರೀಮಿಯಂ ಇರ್ತದೆ ರೆಡ್ ಕಾರ್ಡು ಹಂಗೆ ಇರ್ತದೆ. ಫುಡ್ ಟೇಸ್ಟ್ ಮಾಡ್ಬಿಟ್ಟು ಹೇಳ್ಬೇಕು ಯಾವ ಥರ ಏನು ಕತೆ. ಫುಡ್ ಟೇಸ್ಟ್ ಮಾಡಿ ಹೇಳ್ಬೇಕು. ಇದು ಸೆಕೆಂಡ್ ಟೈಮ್ ಆ್ಯಕ್ಚುಲಿ ಬರ್ತಾ ಇರೋದು. ಫಸ್ಟ್ ಟೈಮ್ ಒಂದ್ಸರಿ ನಾನು ನಮ್ಮ ಹಳೆ ಎಂಪ್ಲಾಯ್ ಜೊತೆ ಒಂದ್ಸರಿ ಬಂದಿದ್ದೆ, ಇಬ್ಬರೇ ಬಂದಿದ್ದು. ಬಂದು ಇಲ್ಲಿ ಊಟ ಮಾಡ್ಕೊಂಡು ಹೋಗಿರೋ, ಅದು ನಾನ್ ವೆಜ್ ತಿಂದಿದ್ದು. ಇವತ್ತು ಆ್ಯಕ್ಚುಲಿ ವೆಜ್ಜು. ರಾಯರ ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ವೆಜ್ ತಿನ್ಕೊಂಡು ಹೋಗ್ಬೇಕು, ನಾನ್ ವೆಜ್ ತಿನ್ಕೊಂಡು ಹೋಗ್ಬಾರ್ದು. ಅದಕ್ಕೆ ವೆಜ್ ಗಿಜ್ ಊಟ ಗೀಟ ಮಾಡ್ಕೊಂಡು ಓಡೋಣ. ಪ್ಲೇಟ್ಗಳು ಕೊಟ್ಟವ್ರೆ. ಇವತ್ತು ನಾವು ಅಮ್ಮ ಫುಲ್ ಬ್ಯಾಟಿಂಗ್ ಇವತ್ತು. ಇಷ್ಟ ಮನೇಲಿ ತಿಂದು ತಿಂದು ಪಾಪ ಬೇಜಾರಾಗ್ಬಿಟ್ಟಿದೆ. ಇನ್ಮೇಲೆ ಫುಲ್ ಬ್ಯಾಟಿಂಗು. ಏನ್ಮಾ ಮಾ ಫುಲ್ ಬ್ಯಾಟಿಂಗಾ? ಫುಲ್ಲು ರಸ ಕಮ್ಮಿ ತಿನ್ರಿ, ಆಚೆ ಹೋಯ್ತಾರದು.
ಫಸ್ಟು ಊಟ ಗೀಟ ತಿಂದು ಟೇಸ್ಟ್ ಮಾಡಿ ಆಮೇಲೆ ಹೇಳ್ತೀನಿ ಹೆಂಗೈತೆ ಏನು ಕತೆ ಅಂತ. ಯಾರನ್ನ ಬರೋ ಇದ್ರೆ ಅಲ್ಲಿ ಒಂದು ಸ್ಟಾಪ್ ಹಾಕೊಂಡು ಹೋಗ್ರಿ ಅಷ್ಟೇ. ಇದು ಬಿಟ್ಟು ಇನ್ನು ಮುಂದೆ ಹೋದ್ರೆ ಇನ್ನು ಅನಂತಪುರವರೆಗೂ ಎಲ್ಲೂ ಹೋಟ್ಲುಗಳೇ ಇಲ್ಲ, ದೇವರನ್ನ ಚೆನ್ನಾಗೂ ಇರಲ್ಲ. ಅದಕ್ಕೆ ಇಲ್ಲೇ ಸ್ಟಾಪ್ ಹಾಕೊಂಬಿಟ್ರಿ. ನೋಡೋಣ, ತಿಂದು ನೋಡ್ತೀನಿ ಫಸ್ಟ್, ಆದ್ಮೇಲೆ ರಿವ್ಯೂ ಕೊಡ್ತೀನಿ. ನೋಡ್ರಿ ಆಚೆ ಕಡೆ ಯಾವ ಥರ ಆಂಬಿಯನ್ಸ್ ಐತೆ, ವಾತಾವರಣ ಚೆನ್ನಾಗಿದೆ ಇವರು. ಇದು ಈ ಹೋಟೆಲ್ ನಂಗೆ ಅದೇ ಇಷ್ಟ ಆಗಿದೆ. ಇದು ಎಂಟ್ರೆನ್ಸ್ ಆ್ಯಕ್ಚುಲಿ, ಇಲ್ಲಿರೋದು ರೆಸ್ಟೋರೆಂಟು, ಮುಂದೆಗಡೆ ಟಾಯ್ಲೆಟ್ಸು. ಕ್ರೇಜಿ ಐತೆ ಅನ್ಕೊಳ್ರಿ. ಒಳಗಡೆ ನೀವು ನೋಡಿದ್ರಲ್ಲ, ಇಲ್ಲಿ ಇನ್ನೊಂದು ಪೋಸ್ಟರ್ ನೋಡಿದೆ ಕೃಷ್ಣದು, ಸಖತ್ತಾಗೈತೆ. ಒಂದು ಲೈಟಾಗಿ ಫೋಟೋ ಶೂಟ್ ಮಾಡೋಕ್ಕೆ ಆಚೆ ಕಡೆ ಎಂಟ್ರೆನ್ಸಲ್ಲಂತೂ ಕ್ರೇಜಿ ಅನ್ಕೊಳ್ಳಿ, ಸಖತ್ತಾಗೈತೆ. ಅಲ್ಲಿ ನಿಂತ್ಕೊಂಡು ಫೋಟೋ ಗಿಟ ಹೊಡಿಯೋಣ ಇರಿ ಆಮೇಲೆ. ಹಾಂ, ಹಿಂಗೆ ಮುಂದಕ್ಕೆ ಹೋಗಿ ಬರೋಣ, ಒಂಚೂರು ವಾಶ್ರೂಮ್ ಹೋಗ್ಬೇಕು. ಊಟದ ಬಗ್ಗೆ ನೀವೇನ ಕೇಳಿದ್ರ ಅಂದರೆ ನೆಕ್ಸ್ಟ್ ಲೆವೆಲ್ ಇತ್ತು. ಒಂದು ಟೆನ್ಗೆ ಒಂದು ಏಯ್ಟ್ ಕೊಡ್ತೀನಿ. ಟೇಸ್ಟ್ ವೈಸ್ ಸಖತ್ತಾಗಿತ್ತು ಬ್ರೋ, ಇಷ್ಟ ಆಯಿತು. Food was good. Total bill ಸಾವಿರದ ಮುನ್ನೂರ ಅರವತ್ತೈದು ರೂಪಾಯಿ ಆಯ್ತು ಐದು ಜನಕ್ಕೆ. ಚೆನ್ನಾಗಿತ್ತು, ವರ್ತಿಟ್ಟು ಅನ್ಕೊಳ್ರಿ, ಪರವಾಗಿಲ್ಲ ಬೇರೆ ಕಡೆ ಕಂಪೇರ್ ಮಾಡ್ರಿ. ಆಮೇಲೆ ಇದು ಬಿಟ್ಟು ಇನ್ನು ಮುಂದಕ್ಕೆ ಇನ್ನು ಯಾವ ಹೋಟ್ಲುಗಳು ಇಲ್ಲ ಚೆನ್ನಾಗಿರೋದು, ಅದೊಂದೇ ಬೇಜಾರು. ಅದಕ್ಕೆ ಇಲ್ಲೇ ಸೈಡ್ಗೆ ಹಾಕ್ಬಿಟ್ಟು ಇಲ್ಲೇ ಆರಾಮಾಗಿ ಊಟ ಗೀಟ ಎಲ್ಲ ಮಾಡ್ಕೊಂಡ್ರೆ ಹಾಂ ಚೆನ್ನಾಗಿತ್ತು ಅನ್ಕೊಳ್ರಿ ಊಟ.
The next day.
ಸ್ನೇಹಿತರೆ ಎಲ್ಲರಿಗೂ ಗುಡ್ ಮಾರ್ನಿಂಗ್. ರಾತ್ರಿ ಹೋಟ್ಲಿಂದ ಹೊರಟಿದ್ದು ಎಲ್ಲೂ ವೀಡಿಯೋ ಮಾಡಲಿಲ್ಲ, ಯಾಕಂದ್ರೆ ಎಲ್ಲರೂ ಮಲಗ್ಬಿಟ್ಟಿದ್ರು, ವೀಡಿಯೋ ಮಾಡೋರು ಯಾರು ಇರಲಿಲ್ಲ. ನಾನು ತಮ್ಮ ಒಬ್ಬ ಎದ್ದಿದ್ದ, ಇನ್ನು ಯಾಕೆ ಬಿಡು ವೀಡಿಯೋ ಮಾಡೋದು ಅಂದ್ಬಿಟ್ಟು ನೈಟ್ ಎಲ್ಲೂ ವೀಡಿಯೋ ಮಾಡಲಿಲ್ಲ, ಎಲ್ಲೂ ನಿಲ್ಲಿಸ್ಲಿಲ್ಲ. ನಾನ್ ಸ್ಟಾಪ್ ಡೈರೆಕ್ಟ್ ಮಂತ್ರಾಲಯ ಬಂದು ನಿಲ್ಲಿಸಿದ್ದು. ಈಗೆಲ್ಲ ಫ್ರೆಶ್ ಅಪ್ ಆಗಿ ಒಂದು ರೂಮ್ ಮಾಡಿದ್ರಿ. ಇನ್ನೊಂದು ದೇವಸ್ಥಾನದ ರೂಮು ಯಾರೇ ಬರಂಗಿದ್ರು ಬುಕ್ಕಿಂಗ್ ಮಾಡ್ಕೊಂಬರ್ರಿ, ಅಲ್ಲೇ ಬಂದು ಕೇಳಿದ್ರೆ ಡೈರೆಕ್ಟಾಗಿ ಕೊಡಲ್ಲ. ನಮ್ಮ ಧರ್ಮಸ್ಥಳ ಥರ ಅಲ್ಲೇ ಹೋಗಿ ಕೇಳಿದ ತಕ್ಷಣ ಕೊಡಲ್ಲ. ಇಲ್ಲೇನಾದ್ರು ಆನ್ಲೈನ್ ಎಲ್ಲ ಬುಕ್ಕಿಂಗ್ ಮಾಡ್ಕೊಂಬಂದ್ರೆ ಮಾತ್ರ ಕೊಡೋದು. ಫುಲ್ಲಿ ನಾನು ರೆಡಿ ಆಗಿದ್ದೀನಿ. ನಾನು ಒಬ್ಬನೇ ಅವತ್ತು ಪಂಚೆ ಶಲ್ಯ ಹಾಕೊಂಡಿರೋದು, ಅದನ್ನು ಅಪ್ಪದ ಕಿತ್ಕೊಂಡು ಹಾಕಿಡಿದ್ದೀನಿ. ನನ್ನ ಅಭಿನೂ ರೆಡಿ ಆಗೋರೆ, ಅಪ್ಪನೂ ರೆಡಿ, ಅಮ್ಮನೂ ರೆಡಿ, ನಮ್ಮ ತಮ್ಮನೂ ರೆಡಿ, ಫುಲ್ ರೆಡಿಯಾಗಿ ದೇವಸ್ಥಾನಕ್ಕೆ ಹೊರಟಿದ್ದೀರಿ. ಹೋಗಿ ರಾಯರ್ದು ದರ್ಶನ ಪಡ್ಕೊಂಡು ಬರೋಣ. ತುಂಬ ಖುಷಿ ಆಗ್ತೈತೆ. ಹೋಗಿ ಫ್ರೆಶ್ ಮೈಂಡಾಗಿ ಹೋಗ್ತಾ ಇದ್ದೀನಿ ಇವಾಗ ಸ್ನಾನ ಮಾಡಿ ಒಂದು ದರ್ಶನ ಇಷ್ಟ ಮಾಡ್ಕೊಂಡು ನಿಮ್ಗೂ ಒಳ್ಳೇದಾಗಲಿ ನಂಗೂ ಒಳ್ಳೇದಾಗಲಿ ಅನ್ಕೊಂಡು ಕೇಳ್ಕೊಂಡು ಬರೋಣ. ಇದೇ ಥರ ಒಂದು ಲೈಕ್ ಒಂದು ಸಪೋರ್ಟ್ ಮಾಡ್ತಾ ಇರ್ರಿ, ಹೊಟ್ಟು ಬಂದ್ಬಿಡ್ತೀನಿ.
ನಾವು ಹೋಗಿ ಟೈಮ್ ಚೆನ್ನಾಗಿತ್ತು ಅನ್ಸುತ್ತೆ. ಹೋಗಿ ಒಂದು ನೆಮ್ಮದಿಯಾಗಿ ದರ್ಶನ ಎಲ್ಲ ಮುಗಿಸಿದ್ರು ರಾಯರದು. ದರ್ಶನ ಮುಗಿಸಿ ಆದ್ಮೇಲೆ ಮತ್ತೆ ಯಾಕೋ ಇನ್ನೊಂದು ರೌಂಡ್ ದರ್ಶನಕ್ಕೆ ಹೋಗೋಣ ಅನಿಸ್ತು. ಸರಿ ಅಂತ ಲೈನಲ್ಲಿ ನಿಂತಿದ್ರಿ. ಅದೇ ಟೈಮ್ಗೆ ರಾಯರದು ಮೆರವಣಿಗೆ ನಡೀತಾ ಇತ್ತು. ಹಾಗೆ ಅದನ್ನು ನೋಡ್ಕೊಂಡು ಹಂಗೆ ತುಂಬ ಖುಷಿ ಆಯಿತು. ಇನ್ನೊಂದು ರೌಂಡ್ ಹೆಂಗೋ ರಾಯರದು ಅಲ್ಲೇ ಮೆರವಣಿಗೆಯಲ್ಲೇ ದರ್ಶನ ಆಯ್ತಲ್ಲಪ್ಪ ಅಂತ ಸರಿ ಅಂದ್ಬಿಟ್ಟು ಮತ್ತೆ ಇನ್ನೊಂದು ರೌಂಡು ನಿಂತ್ಕೊಂಡ್ರಿ ಕ್ಯೂ ಅಲ್ಲೇ. ಹೋಗಿ ದರ್ಶನ ಗಿರ್ಶನ ಎಲ್ಲ ಮಾಡಿಕೊಂಡು ಕ್ಲೀನಾಗಿ ಆಚೆ ಬಂದರೆ ನೀವು ಇಲ್ಲಿಂದನೇ ಹತ್ರದಿಂದನೇ ಕಾಣಿಸ್ತಾ ಇದ್ದಾರೆ ರಾಯರಿಗೆ. ದಯವಿಟ್ಟು ಯಾರು ಕೈ ಮುಕ್ಕೊಂಡಿಲ್ಲ ಎಲ್ಲ ಕೈ ಮುಕ್ಕೊಂಬಿಟ್ರೆ ನೀವು ಒಂದು ಸರಿ ಆದ್ರೂ ಲೈಫಲ್ಲಿ ರಾಯರ ದರ್ಶನ ಮಾಡ್ಕೊಂಬಂದ್ರಿ. ದೇವರಣ ತುಂಬ ಪುಣ್ಯ ಅದು ಕ್ಷೇತ್ರ ಅದು.
ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿ ದರ್ಶನ ಎಲ್ಲ ಮುಗೀತು. ಇಲ್ಲಿ ನೋಡ್ರಿ, ದರ್ಶನ ಎಲ್ಲ ಮುಗಿಸ್ಕೊಂಡು ಆಚೆ ಇದೀರಿ ಪ್ರೆಸೆಂಟು. ಚೆನ್ನಾಗಿ ಒಂದು ರೇಂಜಿಗೆ ಅವ್ರೆ ಕ್ರೌಡು. ನಮ್ದು ಇಲ್ಲಿ ಫೋಟೋ ಶೂಟ್ ಗಿಟ ಶೂಟ್ ಎಲ್ಲ ಮುಗಿಸ್ಕೊಂಡು ಈಗ ಹೊರತಾ ಇದ್ರಿ. ಲೈಟಾಗಿ ಮಳೆ ಬೇರೆ ಉದುರ್ತಾ ಐತೆ. ಬಟ್ ಎರಡು ಸರಿ ದರ್ಶನ ಮಾಡಿದ್ರಿ, ಒಂದ್ಸರಿ ಅಲ್ಲ ಎರಡು ಸರಿ ದರ್ಶನ ಆಯಿತು. ಕ್ಲೀನಾಗಿ ಸೂಪರಾಗಿ ದರ್ಶನ ಮಾಡ್ಕೊಂಡ್ ಬಂದ್ರಿ. ಫಸ್ಟ್ ಹೋಗಿ ನಾಷ್ಟ ಮಾಡ್ಬೇಕು, ಬರೀ ಹೋಗೋಣ.
ಬರ್ರಿ, ಅಲ್ಲಿ ಮುಂದಕ್ಕೆ ಹೋಗಿ ತಕೊಳ್ಳೋಣ.
ರೇಂಜಿಗೆ ರಶ್ ಇತ್ತು ಅನ್ಕೊಳ್ರಿ. ನಾರ್ಮಲ್ ಫ್ರೀ ದರ್ಶನಕ್ಕೆ ಹೋಗಿ ಇದು ಅದಕ್ಕೆ ಸ್ವಲ್ಪ ಸುಸ್ತಾಗ್ಬಿಡೋದೆ. ಇನ್ನು ನಾಷ್ಟ ಬೇರೆ ಮಾಡಿಲ್ಲ, ನಾಷ್ಟ ಗಿಷ್ಟ ಮಾಡಬೇಕು. ಯಾವ ಮಗ ಒಂದು ನಾಯಿ ಹೇಳೋ. ಸರಿ ಸಿಗೋಣ ಆಮೇಲೆ, ಬಾಯ್ ಬಾಯ್. ಸ್ನೇಹಿತರೆ, ದರ್ಶನ ಎಲ್ಲ ಮುಗಿಸ್ಕೊಂಬಂದು ಸೀದಾ ರೂಮಲ್ಲೇ ರೆಡಿ ಆಗಿದ್ದೀರಿ. ಫುಲ್ ಔಟ್ಫಿಟ್ ಎಲ್ಲ ಚೇಂಜ್ ಮಾಡ್ಕೊಂಡೆ. ಈಗ ನೆಕ್ಸ್ಟ್ ಹೋಗ್ತಾ ಇರೋದು ಪಂಚಮುಖಿ ದೇವಸ್ಥಾನಕ್ಕೆ. ಅಲ್ಲಿ ಹೋಗಿ ದರ್ಶನ ಇಷ್ಟ ಮುಗಿಸ್ಕೊಂಡು ಫಸ್ಟ್ ಅದಕ್ಕಿಂತ ಮುಂಚೆ ನಾಷ್ಟಕ್ಕೆ ಹೋಗ್ಬೇಕು. ಸೊ ಹೊಟ್ಟೆ ಹಸ್ದೋಗ್ಬಿಟ್ಟೈತೆ. ಟೈಮು ಟೈಮ್ ಎಷ್ಟಾಗೈತೆ? ಟೈಮ್ ನೀವೇ ನೋಡ್ಬೋದು, ಹನ್ನೊಂದು ಹನ್ನೊಂದು ಗಂಟೆ ಆಗ್ತೈತೆ. ಇನ್ನೂ ನಾಷ್ಟ ಇಲ್ಲ, ಹೊಟ್ಟೆ ಹಸ್ದೋಗ್ತೈತೆ. ಪ್ರಸಾದ ಏನೋ ಐಡಿಯಾ ಇರಲಿಲ್ಲ. ಇಲ್ಲ ಫಸ್ಟ್ ಅರ್ಜೆಂಟಾಗಿ ನಾಷ್ಟ ಇಷ್ಟ ಮಾಡ್ಕೊಂಡು ನೆಕ್ಸ್ಟ್ ಪಂಚಮುಖಿ ದೇವಸ್ಥಾನ ಕಡೆ ಹೊರಡೋಣ. ಸ್ನೇಹಿತರೆ, ಇವಾಗ ಪ್ರೆಸೆಂಟ್ ಪಂಚಮುಖಿ ದೇವಸ್ಥಾನ ಹತ್ರ ಬಂದ್ರಿ. ಅಲ್ಲೆಲ್ಲ ಪಂಚಮುಖಿನೇ, ಅಲ್ಲೆಲ್ಲ ಟಿಫನ್ ಎಲ್ಲ ಮುಗಿಸ್ಕೊಂಡು ಸೀದಾ ನಾವು ಅದೇ ಪಂಚಮುಖಿ ದೇವಸ್ಥಾನ ಹತ್ರ. ನಾವು ಬಲರಾಮ ಇಲ್ಲ ಹಾಕಿದ್ದೀನಿ. ಹ್ಞೂ ರಜ ರಶ್ ಬೇರೆ ಜಾಸ್ತಿ ಅವರೇ ಅವರು. ಏನೋ ಅನ್ಕೊಂಡಿದ್ದೆ, ರಶ್ ಒಂದು ಸ್ವಲ್ಪ ಮೀಡಿಯಮ್ ಆಗಿ ಅವರೇ. ಎಲ್ಲೋದ್ರು ಬರೀ ಹೋಗೋಣ, ಹೋಗಿ ದರ್ಶನ ಇಷ್ಟ ಮಾಡ್ಕೊಂಬರೋಣ. ಇವ್ರು ನಮ್ಮ ಸಬ್ಸ್ಕ್ರೈಬರ್ ಅಂತೆ. ಆರಾಮಾ? ಹೋಗಿ ದರ್ಶನ ಇಷ್ಟ ಮಾಡ್ಕೊಂಬರೋಣ. ಸ್ನೇಹಿತರೆ, ಫೈನಲಿ ರೀಚ್ ಆಗಿದೆ ದೇವಸ್ಥಾನ. ನೋಡ್ರಿ ಜನ ಯಾವ ರೇಂಜ್ ಐತೆ. ಕ್ಯೂ ಇಲ್ಲಿನೇ ಸ್ಟಾರ್ಟ್ ಆಗ್ಬಿಟ್ಟೈತೆ. ರೇಂಜಿಗೆ ರಶ್ ಐತೆ ಅನ್ಕೊಳ್ರಿ. ಬರಾ ಬೇ ಹೋಗೋಣ.
Sorry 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 sorry.
ಸ್ನೇಹಿತರೆ, ದಯವಿಟ್ಟು ಕ್ಷಮೆ ಇರಲಿ. ಏನಕ್ಕಪ್ಪ ಅಂತಂದರೆ ಪಂಚಮುಖಿ ದೇವಸ್ಥಾನ ಹತ್ರ ನನ್ನ ಮೊಬೈಲ್ ಫುಲ್ ಡೆಡ್ ಆಗಿಬಿಡ್ತು, ಓವರ್ ಹೀಟ್ ಆಗಿಬಿಟ್ಟು ಚಾರ್ಜ್ ಇರಲಿಲ್ಲ. ಕಾರಲ್ಲಿ ಆ್ಯಕ್ಚುಲಿ ನಾನು ನಾರ್ಮಲ್ ಅಡಾಪ್ಟರ್ ತೊಗೊಂಡೋಗಿದ್ದು, ಚಾರ್ಜರ್ ಕೇಬಲ್ ತೊಗೊಂಡೋಗೋದು ಮರ್ತುಬಿಟ್ಟಿದ್ದೆ ನಾನು. ಏನು ಮಾಡೋದು, ಕಾರಲ್ಲಿರೋ ಚಾರ್ಜರೇ ಹಾಕ್ಕೊತಾ ಇದ್ದೆ. ಬಟ್ ತುಂಬ ಹೊತ್ತು ಹಾಕೋಕ್ಕಾಗ್ತಾಯಿರ್ಲಿಲ್ಲ, ಅದು ಚಾರ್ಜು ಆಗ್ತಾಯಿರ್ಲಿಲ್ಲ, ತುಂಬ ಹೀಟ್ ಆಗ್ತಾಯಿತ್ತು. ಎ ಸಿ ಹಾಕಿಟ್ರು ಯಾಕೋ ಹೀಟ್ ಆಗ್ತಾಯಿತ್ತು, ಆ ಚಾರ್ಜರ್ ಯಾಕೋ ಕರೆಕ್ಟಾಗಿ ಆಗ್ತಾಯಿರ್ಲಿಲ್ಲ. ಅದರಿಂದ ಮೊಬೈಲ್ ಫುಲ್ ಡೆಡ್ ಆಗಿಬಿಡ್ತು. ಅಲ್ಲಿಂದ ಬರ್ತಾನು ಏನು ವೀಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ನನಗೆ ಬೇಜಾರಾಗೋಯ್ತು, ತರಿಗೆ ಒಳ್ಳೆ ಲಾಗ್ ಬಂದಿತ್ತಲ್ಲ ಲಾಸ್ಟ್ ಮೂಮೆಂಟಲ್ಲಿ ಅಪ್ಪ ಈ ಥರ ಆಗೋಯ್ತು ಅಂತ. ದಯವಿಟ್ಟು ಬೇಜಾರು ಮಾಡ್ಕೊಂಬಿಡ್ರಿ. ಅಲ್ಲಿಂದ ನೆಕ್ಸ್ಟು ಪಂಚಮುಖಿ ದೇವಸ್ಥಾನ ಮುಗಿಸ್ಕೊಂಡು, ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇತ್ತು ಬಿಡ್ರಿ. ನೀವು ಅಪ್ಪ ದೇವ್ರೆ, ಪಂಚಮುಖಿ ದರ್ಶನ ಮಾಡೋಕ್ಕೆ ಆಲ್ಮೋಸ್ಟ್ ಅಲ್ಲಿ ಎರಡು ಅವರ್ ತೊಗೊಂತು. ಮಂತ್ರಾಲಯ ದರ್ಶನ ಮಾಡೋಕ್ಕೆ ಜಸ್ಟ್ ಒಂದು ಇಪ್ಪತ್ತೈದು ಇಪ್ಪತ್ತೈದರಿಂದ ಒಂದು ಮೂವತ್ತು ನಿಮಿಷ ಅಷ್ಟೇ ತೊಗೊಂಡಿರೋದು. ಬಟ್ ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ ದರ್ಶನ ಮಾಡೋಕ್ಕೆ ಮಿನಿಮಮ್ ಒಂದು ಎರಡು ಅವರ್ ತೊಗೊಂಡೈತೆ ಟೈಮು. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ರಶ್ ಇತ್ತು ಆ ಪಂಚಮುಖಿ ದೇವಸ್ಥಾನ ಹತ್ರ. ಬಟ್ ಅಲ್ಲಿ ಮೂವಿಂಗ್ ಇರಲಿಲ್ಲ, ಅದೇನಕ್ಕೇನು ಗೊತ್ತಾಗ್ತಾ ಇಲ್ಲ, ಸ್ಲೋ ನಿಧಾನಕ್ಕೆ. ಅದೇ ಮಂತ್ರಾಲಯ ಆದರೆ ಪಟ್ ಪಟ್ ಅಂತ ದರ್ಶನ ಆಗೋಯ್ತು. ಅದರಲ್ಲಿ ಎರಡು ಸರಿ ದರ್ಶನ ಬೇರೆ ಮಾಡಿದ್ರಿ. ಹಾಂ, ಇಲ್ಲಿ ಬೇರೆ ಪಂಚಮುಖಿ ಇದ್ದರೆ ಒಂದೇ ಸರಿ ಮಾಡೋಕ್ಕೇ ಸಾಕು ಸಾಕಾಗುತ್ತೆ, ಬೇರೆ ಉಳ್ದೋಗ್ಬಿಡ್ತು ಅನ್ಕೊಳ್ರಿ. ಸರಿ, ಅಲ್ಲಿಂದ ನೆಕ್ಸ್ಟ್ ಎಲ್ಲೂ ಇಲ್ಲ, ಡೈರೆಕ್ಟಾಗಿ ಹೊಟ್ಟೆ ಹಸ್ದೋಗಿತ್ತು. ಆಮೇಲೆ ಟೈಮ್ ಬೇರೆ ಆಗಿಬಿಟ್ಟಿತ್ತು. ಡೈರೆಕ್ಟ್ ನಾವು ಅಲ್ಲಿಂದ ಬೆಂಗಳೂರು ನಾನ್ ಸ್ಟಾಪ್ ಹೊಡಿದ್ದು. ಬಟ್ ಎಲ್ಲೂ ಸಿ ಎನ್ ಜಿ ಸಿಗಲಿಲ್ಲ. ಬರ್ತಾ ಎರಡು ಕಡೆ ಲೈಕ್ ಆಂಧ್ರಲ್ಲೇ ಆಂಧ್ರಲ್ಲೇ ಲೈಕ್ ಎರಡು ಸಾವಿರದ ಇನ್ನೂರು ರೂಪಾಯಿಗೆ ನಾವು ಹಾಕ್ಸ್ಕೊಂಡ್ರಿ. ಹಾಂ, ಎರಡು ಸಾವಿರ ರೂಪಾಯಿ ಹಾಕ್ಸ್ಕೊಂಡಿದ್ದು ಪೆಟ್ರೋಲು. ಅಲ್ಲೊಂದು ಇಲ್ಲಿಗೆ ಅಲ್ಲಿಗೆ ಎಂಟು ರೂಪಾಯಿ ಜಾಸ್ತಿ ಏನೋ ಕರ್ನಾಟಕಕ್ಕೆ ಆಂಧ್ರಗೆ. ಹಾಕಿಸ್ಕೊಂಡೆ ಎರಡು ಸಾವಿರ ಬಿದ್ದಿರಲಿಲ್ಲ, ಸಿ ಎನ್ ಜಿ ಎಲ್ಲೂ ಸಿಗಲೂ ಇಲ್ಲ ನನಗೆ. ಎರಡು ಸಾವಿರಕ್ಕೆ ಫಿಲ್ ಮಾಡಿಸ್ಕೊಂಡು ಬಂದೆ. ಅಲ್ಲಿಂದ ಒಂದು ಐನೂರು ರೂಪಾಯಿ ಡಮರ್ ಅನ್ಕೊಳ್ರಿ, ಒಂದು ಸಾವಿರ ಸಾವಿರದ ಐನೂರು ರೂಪಾಯಿ ಡಮರ್, ಇನ್ನೊಂದು ಐನೂರು ರೂಪಾಯಿ ಇತ್ತು. ಅಲ್ಲಿಂದ ಸೀದಾ ನಾವು ಅನಂತಪುರಕ್ಕೆ ಬಂದು ಅನಂತಪುರಲ್ಲಿ ಊಟಕ್ಕೆ ಸೈಡ್ಗೆ ಹಾಕಿದ್ರಿ. ಎಲ್ಲಪ್ಪ ಅಂತಂದರೆ ವಿವಾಹ ಭೋಜನಮ್ ಅಂತ ತುಂಬ ಲಾಕ್ಸಲ್ಲಿ ನಂಗೆ ತೋರಿಸಿದ್ದೀನಿ ಆ ಹೋಟೆಲ್ ನಿಮಗೆ. ಯಾಕಂದ್ರೆ ಹೈದ್ರಾಬಾದ್ ಹೋಗ್ತಾ ಇದ್ನಲ್ಲ ರೆಗ್ಯುಲರಾಗಿ, ಆ ಹೋಟೆಲಲ್ಲಿ ಲೈಕ್ ಅದೇ ರೋಡಲ್ಲೇ ಹೋಗ್ತಾ ಇದ್ದೆ, ಅನಂತಪುರ ರೋಡಲ್ಲೇ, ಅಲ್ಲೇ ಊಟ ಮಾಡ್ಕೊಂಡು ಹೋಗಿದ್ದು. ಬಟ್ ಬಿಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಕ್ರೇಜಿ ಆಗೋದು ಗುರು, ಎರಡೂವರೆ ಸಾವಿರ ಅನ್ನೋ ಶಾಕ್ ಆಗ್ಬಿಟ್ಟೆ ಒಂದು ನಿಮಿಷ. ಯಪ್ಪ ಏನು ತಿಂದ್ರೆ ಅದು ಬಿಲ್ಲೇ ನೋಡಲಿಲ್ಲ ಬಿಡ್ರಿ, ಸಾ ಟಕ್ ಟಕ್ ಅಂತ ಆರ್ಡ್ರ್ ಮಾಡಿದ್ರಿ, ತಿಂದ್ರಿ ಎಲ್ಲ ಇದ್ದು ಇನ್ನೇನು ಬಿಲ್ ಕಳ್ಸೋಕ್ಕೆ ಎರಡೂವರೆ ಸಾವಿರ ಅಂದರೆ ಯಪ್ಪ ಒಂದು ನಿಮಿಷ ಮೈಂಡ್ ಎಗರೋಯ್ತು. ಅಲ್ಲಿ ಮೊನ್ನೆ ತಿಂದ ಹೋಟ್ಲಲ್ಲೇ ಸೇಮ್ ಅದೇ ಥರನೇ ಊಟ ಮಾಡಿದ್ರಿ, ಬಟ್ ಅಲ್ಲಿ ಬೇರೆ ಒಂದೂವರೆ ಸಾವಿರ ಆಯಿತು, ಸಾವಿರದ ಮುನ್ನೂರು ಚಿಲ್ಲರೆ ಏನೋ. ಬಟ್ ಇಲ್ಲಿ ಎರಡೂವರೆ ಸಾವಿರ ಯಪ್ಪ ಸಾಕು ಸಾಕಾಗೋಯ್ತು. ಅಲ್ಲಿಂದ ಸೀದಾ ಇನ್ನು ಬೆಂಗಳೂರು ಕಡೆ ಹೊರಟಿದ್ದು. ಒಂದು ಕಡೆ ಹಾಂ ಹೋಟೆಲ್ ಹತ್ರ ಊಟ ಮಾಡಿದ್ಮೇಲೆ ನಮ್ಮ ತಮ್ಮ ಗಾಡಿ ಓಡಿಸ್ತೀನಿ ಅಂತ ಅಂದ, ಅವ್ನ ಕೈ ಕೊಟ್ಟೆ. ಏನು ವೀಡಿಯೋ ಕ್ಲಿಪ್ಪೇ ತೊಗೊಳಕ್ಕಾಗಲಿಲ್ಲ ಗುರು, ದಯವಿಟ್ಟು ಬೇಜಾರು ಮಾಡ್ಕೊಂಬಿಡ್ರಿ, ಈ ಥರ ಮಿಸ್ಟೇಕ್ ಇನ್ಯಾವತ್ತೂ ಆಗಲ್ಲ, ಮುಂದಕ್ಕೆ ಆಗೋಕ್ಕೂ ಬಿಡಲ್ಲ ನಾನು. ಏನೋ ಒಂದು ಬ್ಯಾಕಪ್ ಇಟ್ಟೇ ಇಟ್ಕೊತೀನಿ, ಪವರ್ ಬ್ಯಾಂಕ್ ಏನಾರು ಸಮಥಿಂಗು. ಅವತ್ತು ಮರ್ತುಬಿಟ್ಟೆ, ನಂಗೆ ಅದೇ ಬೇಜಾರಾಗಿದ್ದು. ಮಂತ್ರಾಲಯ ಹೋದಾಗೂ ಮರ್ತುಬಿಟ್ಟೆ, ಹಂಗೋ ಹಿಂಗೋ ಶೂಟ್ ಆಯ್ತಲ್ಲ ಒಂದು ಸ್ವಲ್ಪ ಅಂತ. ಸರಿ ಅಂತ ಡೈರೆಕ್ಟಾಗಿ ಮನೆಗೆ ಬಂದು ಆಲ್ಟ್ ಆದರೆ ಅಷ್ಟೇ. ಟೋಟಲಾಗಿ ಖರ್ಚು ಎಷ್ಟು ಬಂತಪ್ಪ ಅಂತಂದರೆ ನಂದು ಆರು ಸಾವಿರ, ಅಪ್ಪದ ಆರು ಸಾವಿರ, ಟೋಟಲಾಗಿ ಒಂದು ಹನ್ನೆರಡು ಹದಿಮೂರು ಸಾವಿರ ಖರ್ಚು ಬಂದೈತೆ ಇಬ್ರದ್ದು. ಅವ್ರದ್ದೊಂದು ಆರು ಸಾವಿರ, ನಂದೊಂದು ಆರು ಸಾವಿರ ಏಳು ಸಾವಿರ ಏನೋ ಬಂದೈತೆ. ಟೋಟಲ್ ಒಂದು ಹನ್ನೆರಡು ಹದಿಮೂರು ಸಾವಿರ ಖರ್ಚು ಅನ್ಕೊಳ್ರಿ. ಒಂಥರ ಸಖತ್ತಾಗಿತ್ತು ಟ್ರಿಪ್ಪು, ಒಳ್ಳೆ ಜಾಲಿ. ಸಿಗೋಣ ಇನ್ನೊಂದು ವೀಡಿಯೋಲ್ಲಿ, ಅಲ್ಲಿವರೆಗೂ take care, tata, bye bye. ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಈ ಥರ ಮಿಸ್ಟೇಕ್ ಆಗಲ್ಲ ಇನ್ಯಾವತ್ತೂ. ಸಿಗೋಣ ಇನ್ನೊಂದು ವೀಡಿಯೋಲ್ಲೇ, ಬಾಯ್.